ಹಾಂ
ಸರಿ,
ಅಣ್ಣ ಸರ್, ಅದೇ ನಿನ್ನೆ ಏನಾಗಿದೆ ಘಟನೆ ಅಂತೇಳಿ.
ನಿನ್ನೆ ಅವನು ಅವರ ಮನೆಗೆ ಹೋದದಂತೆ ನನ್ನ ಅಣ್ಣ.
ಯಾರು ಸರ್? ಹಾಂ
ಅದೆಂದರೆ ಅವನಿಗೊಂದು ಅವನೊಂದು ಅವನಿಗೆ ಹೆಣ್ಣು ಹೆಣ್ಣು ಮಾಡಿದ್ದಾನೆ ಮದುವೆ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಇವನು ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕೆ ಹೋದದ್ದು.
ಹ್ಞೂ
ಅದು ಮಾಡಲಿಕ್ಕೆ ಹೋಗಿ ಅವನು ಆ ಹೆಣ್ಣಿಗೆ ಕಿರುಕುಳ ಕೊಟ್ಟಂತೆ.
ಹ್ಞೂ
ಕಿರುಕುಳ ಕೊಟ್ಟದಕ್ಕೆ ಆ ಹೆಣ್ಣಿನ ಕಡೆಯವರು ನನ್ನ ಅಣ್ಣನಿಗೆ ಫೋನ್ ಮಾಡಿ ನೀವು ಪೊದು ಇದು ಮಾಡಿದಲ್ಲ, ಒಂದು ಇದು ಮಾಡಿ ಅಂತ ಅವರು ಹೇಳಿದರಂತೆ.
ಹ್ಞೂ ಹ್ಞೂ
ಅದಕ್ಕೆ ಅವನು ಹೋಗಿ ಹೇಳಿದ್ದಕ್ಕೆ ಅವರು ಅವನ ಅಪ್ಪ ಅವನ ತಮ್ಮ ಎಲ್ಲ ಎಲ್ಲರೂ ಬಂದು ಇವರಿಗೆ ಉಪದ್ರ ಮಾಡಿದರಂತೆ.
ಹ್ಞೂ ಹ್ಞೂ
ಅದಕ್ಕೆ ಇವನು ಇವನ ಮೇ ಇವನ ಮೇಲೆ ಕೈ ಮಾಡಿದ್ದಕ್ಕೆ ಇವನ ಮಕ್ಕಳು ಹೋಗಿ ಅವನಿಗೆ ಅವರಿಗೆ ಇದು ಮಾಡಿದರಂತೆ.
ಹ್ಞೂ
ಜೋರು ಮಾಡಿದ್ದು, ಕೈ ಹಾಕಿಲ್ಲ ಅವರು.
ಅದಕ್ಕೆ ಜೋರು ಜೋರು ಮಾಡಿದರು.
ಹ್ಞೂ ಹ್ಞೂ
ಜೋರು ಮಾಡಿದ ಮೇಲೆ ಇವನು ಇನ್ನೊಬ್ಬ ಬಂದು
ಬಂದು ಚೂರಿ
ಹ್ಞೂ
ಚೂರಿನಲ್ಲಿ ಚುಚ್ಚಿಬಿಟ್ಟರಂತೆ.
ಹ್ಞೂ
ಫಸ್ಟಿಗೆ ಮಗನಿಗೆ ಚುಚ್ಚಿದಂತೆ.
ಹ್ಞೂ
ಇನ್ನು ಮಗನಿಗೆ ಇದು ಮಾಡ್ತಾನೆ ಅಂತ ಹೇಳಿ ತಂದೆ ಹೋದದಕ್ಕೆ ತಂದೆಗೆ ಮಾಡಿದ್ದು.
ತಂದೆ
ಹ್ಞೂ ಹ್ಞೂ
ಮತ್ತೆ ಇನ್ನೊಬ್ಬನಿಗೆ ಮಾಡಿದ. ಇನ್ನೊಬ್ಬನನ್ನು ಓಡಿಸಿಕೊಂಡು ಹೋದನಂತೆ,
ಹ್ಞೂ
ಅವನು ಸಿಕ್ಕಿಲ್ಲ.
ಅವನು ಸಿಕ್ಕಲಿಲ್ಲ ಅಷ್ಟೇ.
ಹ್ಞೂ ಓಕೆ. ಈಗ ಮುಸ್ತಫ ನಿಮಗೆ ಸಂಬಂಧವಾ ಅಥವಾ?
ಸಂಬಂಧ ಎಂದರೆ ನಮ್ಮ
ಅವನ ಅವನ ಹೆಂಡ ನನ್ನ ಅಣ್ಣನ ಹೆಂಡತಿಯ ಅಕ್ಕನ ಮಗ,
ಅಕ್ಕನ ಮಗ.
ಹಾಂ ಹಾಂ ಹ್ಞೂ
ಕಾಶ ಅಕ್ಕನ ಮಗ, ಬೇರೆ ಯಾರೂ ಅಲ್ಲ, ಹೊರಗಿನವನಲ್ಲ.
ಓಕೆ. ನಿಮ್ಮ ಅಣ್ಣ ಏನು ಕೆಲಸ ಮಾಡ್ತಿದ್ರು?
ಅವನು ಈ ಗುಜಿರಿ ವ್ಯಾಪಾರ ಮಾಡ್ತಾ ಇದ್ದ.
ಹಾಂ
ಈಗ ಮನೆಯಲ್ಲಿ ಆ ಗಂಡು ಮಕ್ಕಳಿದ್ದಾರೆ ಮೂರು,
ಹ್ಞೂ ಹ್ಞೂ
ನಾಲ್ಕು,
ಅವರೇ ಎಲ್ಲ ನಾಲ್ಕು ಗಂಡು ಮಕ್ಕಳು,
ಹ್ಞೂ
ಒಂದು ಹೆಣ್ಣು.
ಅವರೇ ಎಲ್ಲ ಕ್ಯಾಟ್ರಿಂಗ್ ಅದಕ್ಕೆ ಇದಕ್ಕೆಲ್ಲ ಹೋಗಿ ಇದು ಮಾಡ್ತಾರೆ. ಇವನು ಮನೆಯಲ್ಲೇ ಇರುವುದು, ಚಿ ಒಂದೊಂದು ಪೊದು ಎಲ್ಲ ಇದ್ದರೆ ಮಾಡ್ತಾನೆ, ಅದರದ್ದೇ ಕೆಲಸ ಅವನಿಗೆ, ಬೇರೆ ಏನು ಕೆಲಸ ಇಲ್ಲ.
ಹ್ಞೂ ಹ್ಞೂ ಮುಸ್ತಫ ಏನು ಕೆಲಸ ಮಾಡೋದು?
ಅವನು ಅವನು ಆಟೋ ಓಡಿಸ್ತಾ ಇದ್ದೆ ಅಂತ, ಈಗೇನು ಮಾಡ್ತೇನೆ ಗೊತ್ತಿಲ್ಲ.
ಮುಸ್ತಫನ
ಫಸ್ಟ್ ಆಟೋ
ಓಕೆ
ಗೊತ್ತಿಲ್ಲ, ಆಟೋ ಓಡಿಸ್ತಾ ಇದ್ದಂತೆ,
ಓಡಿಸ
ಓಕೆ ಓಕೆ.
ಈಗ ಏನು ಗೊತ್ತಿಲ್ಲ ಸರ್ ನಮಗೆ.
ಮದುವೆ ಆದ ಮೇಲೆ ಇವರಿಗೇನೆ ಟಾರ್ಚರ್ ಕೊಡ್ತಾ ಇದ್ದಾನಂತೆ ಇವರು.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಫೋನ್ ಮಾಡಿ ಬೈಯುವುದು ಇದು ಮಾಡ್ತಾರೆ. ಅದೇ ಕೇಳಕ್ಕೆ ಹೋಗಿ ಈ ಥರ ಆಯಿತು ಸರ್.
ಹ್ಞೂ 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 ನಿನ್ನೆ ಫೋನ್ ಮಾಡಿ ಬೈದಿದ್ದಾರೆ ಅಂತ.
ನಮಗೆ ನ್ಯಾಯ ಸಿಕ್ಕಬೇಕು.
ಅವನ ಅರೆಸ್ಟ್ ಅರೆಸ್ಟ್ ಮಾಡಿದ್ದಾರೆ ಪೊಲೀಸ್.
ಅರೆಸ್ಟ್ ಮಾಡಿದ್ದಾರೆ, ರಾತ್ರಿ
ಮಾಡಿದಾರಂತೆ ಸರ್ ರಾತ್ರಿ.
ಹ್ಞೂ
ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ ಅವನನ್ನು.
ಸರ್, ಇವರು ಹೇಗಿದ್ರು ನಿಮ್ಮ ಭಾವ? ವ್ಯಕ್ತಿ ಯಾವ ಥರ?
ಬಾ ಯಾರಿಗೂ ತೊಂದರೆ ಕೊಡ್ತಿರ್ಲಿಲ್ಲ, ಒಬ್ಬರಿಗೂ ನೋವು ಮಾಡುತ್ತಿರ್ಲಿಲ್ಲ ಭಾವ.
ಅವನ ಮಕ್ಕಳು ಸಹ ಹಾಗೆ, ಯಾರಿಗೆ ಎಲ್ಲ ಆ ಊರಲ್ಲಿ ಕೇಳಿದರೆ ಸಾಕು.
ನಮಗೆಲ್ಲ ರೆಸ್ಪೆಕ್ಟ್ ಕೊಡ್ತಿದ್ರು, ಎಲ್ಲ ಅಣ್ಣಂದಿರಿಗೆಲ್ಲ ರೆಸ್ಪೆಕ್ಟ್ ಕೊಡ್ತಿದ್ದರು, ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಇವರ ಥರ ಅಲ್ಲ,
ಆ ಚುಚ್ಚಿದವನು ಇವರ ಅಕ್ಕನ ಮಗನೇ, ಇವರ
ಬೇರೆ ಯಾರಲ್ಲ.
ನಿಮ್ಮ ಅಕ್ಕನ ಮಗ.
ಇವರ ಅಕ್ಕನ ಮಗ.
ಅಕ್ಕ ನನ್ನ ಈ ಚಿಕ್ಕ ತಂಗಿ ಇವರಿಗೆ ಭಾವನೆ ಆಗಿದ್ದು, ದೊಡ್ಡ ಅಕ್ಕನೇ ಅವನ ಅವನ ಇದಾಗಿದ್ದು.
ಅವರು ಡ್ರಗ್ಸ್ ಅಡಿಕ್ಟ್
ಅದು ಹೇಳ್ತಾ ಇದ್ದಾರೆ ಡ್ರಗ್ಸ್ ಹಾಕಿ ಇದು ಈ ಥರ ಮಾಡಿದೆ ಅಂತ ಕೆಲವು ಜನ ಹೇಳ್ತಾ ಇದ್ದಾರೆ.
ಅವನನ್ನು ಸರಿ ಮಾಡಬೇಕು ಅಂತಲೇ ಇವರು.
ಹೋಗಿದ್ದು ಈ ಥರ ಮಾಡಿಬಿಟ್ಟ ಲಾಸ್ಟಿಗೆ.
ಅವು ಹೇಗೆ ಸರ್ ಕೊಲೆ ಮಾಡಿದ ಆರೋಪಿ ಮುಸ್ತಫಾನ ಕ್ಯಾರೆಕ್ಟರ್ ಹೇಗೆ ಅಂತ, ವ್ಯಕ್ತಿತ್ವ ಹೇಗೆ?
ಗೊತ್ತು ನಮಗೇನು, ನಾವು ಈಗ ಹೋಗದೆ ನಾವು ಸಾಧಾರಣ ಒಂದು ಎರಡು ಮೂರು ವರ್ಷ ಆಯ್ತು ಸರ್ ಆ ಕಡೆ. ನಾವು ತಲೆನೇ ಹಾಕಲ್ಲ. ಅವನ ತಂಗಿ ಮದುವೆ ಆದ ಮೇಲೆ ನಾವು ಅಲ್ಲಿ ಹೋಗಲ್ಲ, ನಾವು ತಲೆ ಹಾಕಿಲ್ಲ. ಇವರು ಮ ಇವರಿಗೆ ನಾವು ಹೇಳ್ತಿದ್ದೇವೆ ಭಾವನಿಗೆ, ನೀವು ಹೋಗಬೇಡಿ, ನಾವು ಹೋಗಲ್ಲಲ್ಲ, ನೀವೇಕೆ ಹೋಗ್ತೀರಿ?
ಅವರ ಮದುವೆಗೆ ಇವರೆಲ್ಲ ಹೋಗಲಿಲ್ಲ, ನಾಲ್ಕು ಗಂಡು ಮಕ್ಕಳು ಯಾರೂ ಹೋಗಲಿಲ್ಲ.
ನಾವೆಲ್ಲ ಹೋಗಿಲ್ಲ, ನಾವು ಅಣ್ಣ ತಮ್ಮಂದಿರು ಯಾರು ಹೋಗಿಲ್ಲ ಈ ಮದುವೆಗೆ ನಾವು.
ಮೂವರು ಮಕ್ಕಳು ವಲಚಿಲ್ ಪದವಿಗೆ ಹೋಗಿದ್ದರು. ಕುಟುಂಬ ಸಂಬಂಧಿತ ಸಮಸ್ಯೆಯ ಬಗ್ಗೆ ಏನೋ ಹೋಗಿದ್ದಾರೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಮುಸ್ತಾ ಎಂಬಾತ ಕುಟುಂಬದ ಕುಟುಂಬದ ವ್ಯಕ್ತಿ, ಆತ ಚಾಕುವಿಂದ ಇರಿದಿದ್ದಾನೆ. ಸುಲೇಮಾನ್ ಅವರ ಡೆತ್ ಆಗಿದೆ. ಮತ್ತು ಅವರ ಇಬ್ಬರು ಮಕ್ಕಳು ಸಿಯಾಬ್ ಮತ್ತು ರಿಯಾಬ್ ಇವ ಇಬ್ಬರು I C U ಯಲ್ಲಿದ್ದಾರೆ. ಇದು ಘಟನೆ ನಡೆ ನಡೆದಿದೆ.
ಯಾವ ಕಾರಣಕ್ಕಾಗಿ ಈ ರೀತಿ ಆಗಿದೆ?
ಕುಟುಂಬ ಸಂಬಂಧಿತ ಸಮಸ್ಯೆ ಅಂತ ಗೊತ್ತಿದೆ.
ಹ್ಞೂ.
ಅದು ಹೆಚ್ಚಿನ ಮಾಹಿತಿಯನ್ನು ಲಭ್ಯವಾಗಿಲ್ಲ. ಅದು ಪೊಲೀಸರು ತನಿಖೆಯಿಂದ ತಿಳಿ ತಿಳಿಬೇಕಷ್ಟೆ.
ಮುಸ್ತಫಾ ಅವರು ಎಷ್ಟು ಸಮಯದಿಂದ ಮದುವೆ ಆಗಿತ್ತು?
ಅವರಿಗೆ ಸುಮಾರು ಎಂಟು ತಿಂಗಳು ಆಯಿತು ಮದುವೆಯಾಗಿ.
ಹ್ಞೂ ಹ್ಞೂ. ಹೇಗಿದ್ರು ಅವರು? ಅಂದರೆ ಸಂಸಾರದಲ್ಲಿ ಸಮಸ್ಯೆ ಇತ್ತು?
ಆ ಸಂಸಾರದ ಸಮಸ್ಯೆ ನಿಮಿತ್ತ ಇವರು ಹೋಗಿದ್ದಂಥ ಮಾಹಿತಿ ಇದೆ.
ಹ್ಞೂ.
ಮತ್ತು ಹೆಚ್ಚಿನ ಮಾಹಿತಿ ನಮಗೆ ಗೊತ್ತಿಲ್ಲ.
ಮದುವೆ ಮಾಡಿಸಿದ್ದು ಇವರೇನಾ?
ಹಾಂ, ಇವರೇ ಮದುವೆ ಮಾಡಿಸಿದ್ದು ಇವರೇ.
ಹ್ಞೂ ಹ್ಞೂ ಓಕೆ. ಈಗ ಮಕ್ಕಳು ಹೇಗಿದ್ದಾರೆ?
ಮಕ್ಕಳು ಇಬ್ಬರು I C U ಯಲ್ಲಿದ್ದಾರೆ.
ಹ್ಞೂ
ಇಬ್ಬರಿಗೂ ಇಂಜುರಿ ಇದೆ, I C U ಯಲ್ಲಿದ್ದಾರೆ ಇಬ್ಬರು.
ಹ್ಞೂ ಹ್ಞೂ ಹ್ಞೂ. ಮುಸ್ತಫಾ ಹೇಗೆ ವ್ಯಕ್ತಿ?
ಆತ ಆತನ ಬಗ್ಗೆ ಹೆಚ್ಚಿನ ಮಾಹಿತಿ ನಮಗೆ ಗೊತ್ತಿಲ್ಲ.
ಹ್ಞೂ
ಅಲ್ಲಿ ಹೇಳೋ ಪ್ರಕಾರ ಆತ ಒಳ್ಳೆಯ ವ್ಯಕ್ತಿ ಅಂತ ಮಾಹಿತಿ ಇಲ್ಲ.
ಹ್ಞೂ
ಆತ ತುಂಬ ಅಷ್ಟೇನು ಒಳ್ಳೆಯ ವ್ಯಕ್ತಿ ಅಲ್ಲ ಅಂತಲೇ ಜ ಅಲ್ಲಿಯ ಜನರ ಅಭಿಪ್ರಾಯ.
ಹ್ಞೂ ಹ್ಞೂ
ಮತ್ತು ಇವರ ಫ್ಯಾಮಿಲಿ ಆಗಿರೋ ಕಾರಣ ಇವರಿಗೂ ಇವರು ಅದೇ ಹೇಳ್ತಾ ಇರೋದು, ಅವರು ಒಳ್ಳೆಯ ವ್ಯಕ್ತಿ ಏನಲ್ಲ.
ಹ್ಞೂ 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 ಹ್ಞೂ. ಆದರೆ ಚೂರಿ ಇರಿಯುವಷ್ಟು ಮಟ್ಟಿಗೆ ಹೋಗುವಂಥದ್ದು.
ಚೂರಿ ಇರಿಯುವಂಥ ಮಟ್ಟಕ್ಕೆ ಹೋಗಿದೆ ಯಾವುದಕ್ಕೆ ಅಂತ ಗೊತ್ತಿಲ್ಲ. ಅದು ಪೊಲೀಸ್ ತನಿಖೆಯಿಂದ ಮಾಹಿತಿ ಇನ್ನಷ್ಟು ತಿಳಿ ತಿಳಿಯಬೇಕಷ್ಟೆ.